ಬೆಳಗಿನ ಜಾವ ಸುಮಾರು 5 ಗಂಟೆ ಸಮಯ. ಕತ್ತಲು ಕಳೆದು ಬೆಳಕು ಹರಿಯುತ್ತಿರುವ ಸಮಯದಲ್ಲಿ ವೃದ್ಧೆ ಮಹಿಳೆಯೊಬ್ಬಳು ರಸ್ತೆ ಬದಿ ಅಂಗಡಿಯೊಂದರ ಬಳಿ ಕುಳಿತಿದ್ದಾಳೆ. ಅಲ್ಲಿಗೆ ಬಂದ ಪಾಪಿ ಯುವಕನೊಬ್ಬ ಮೊದಲು ವೃದ್ಧೆಯನ್ನ ಮಾತನಾಡಿಸಿದ್ದಾನೆ. ಇಲ್ಲಿಂದ ಆ ಕಡೆ ಹೋಗು ಎಂದೆಲ್ಲ ಹೇಳುತ್ತಾನೆ. ಆ ವೃದ್ಧೆ ಕೈ ಮುಗಿದು ಬೇಡಿಕೊಳ್ಳುತ್ತಾಳೆ. ಇದ್ಯಾವುದನ್ನೂ ನೆತ್ತಿಗೆ ಹಾಕಿಕೊಳ್ಳದ ಯಾವುದೋ ಗಾಂಜಾ ನಶೆಯಲ್ಲಿರುವಂತೆ ಕಾಣುವ ಸುಮಾರು 30 ವರ್ಷದ ಗಫರ್ ಖಾಲನ್ ಮೊಹಲ್ಲಾದ ಬಾಬಾ ಎಂಬುವಾತ ವೃದ್ಧೆಯನ್ನು ಅಪರಿಚಿತ ಸ್ಥಳಕ್ಕೆ ಬಾಚಿ ಎತ್ತುಕೊಂಡು ಹೋಗಿ ಪೈಶಾಚಿಕ ಕೃತ್ಯವನ್ನು ಎಸಗಿ ಕೊಲೆ ಮಾಡಿ ಬಿಸಾಡಿರುವ ಘಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರದ ಸಂತೆ ಮೈದಾನದ ಬಳಿ ನಡೆದಿದೆ. ಈ ದೃಶ್ಯಗಳು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು ಬೆಚ್ಚಿ ಬೀಳಿಸುವಂತಿದೆ. ತನ್ನ ತಾಯಿ ವಯಸ್ಸಿನ ವೃದ್ಧ ಮಹಿಳೆಯ ಮೇಲೆ ದೌರ್ಜನ್ಯವೆಸಗಿರುವ ದುರುಳನ ಸುಳಿವು ದೊರೆತಿದ್ದು ಪೊಲೀಸರು ತನಿಖೆ ಚುರುಕುಗೊಳಿಸಿದ್ದು, ಪಕ್ಕದ ಅಂಗಡಿಯೊಂದರಲ್ಲಿನ ಸಿಸಿಟಿವಿ ಕ್ಯಾಮೆರಾ ದೃಶ್ಯಗಳು ಮತ್ತು ಸಂತೆ ಬೀದಿಯಲ್ಲಿನ ಪ್ರಮುಖ ಅಂಗಡಿಗಳ ಬಳಿ ಅಳವಡಿಸಿರುವ ಸಿಸಿಟಿವಿ ಫುಟೇಜ್ ಅನ್ನ ಪಡೆದುಕೊಂಡು ಪರಿಶೀಲನೆ ನಡೆಸುತ್ತಿದ್ದಾರೆ. ದೌರ್ಜನ್ಯಕ್ಕೊಳಗಾಗಿ ಕೊಲೆಗೀಡಾದ ವೃದ್ಧೆ ಕೋಲಾರ ತಾಲೂಕಿನ ಕೆಜಿ ಹೊಸೂರಿನ ಲಕ್ಷ್ಮೀದೇವಮ್ಮ ಎಂದು ಗುರುತಿಸಲಾಗಿದ್ದು, ಘಟನೆಯ ಸ್ಥಳಕ್ಕೆ ಪೊಲೀಸ್ ಅಧಿಕಾರಿಗಳು ಭೇಟಿ ನೀಡಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. Satish, ENewsTV, Kolar.